ಕಾರ್ಯಕ್ರಮ ಸಂಗೀತಯುಕ್ತ ಇಷ್ಟಲಿಂಗ ಮಹಾಪೂಜೆ ಮತ್ತೆ ಸಂಜೆ ಜನಜಾಗೃತಿ ಧರ್ಮ ಸಮಾರಂಭ. ಈ ಇಷ್ಟಲಿಂಗ ಮಹಾಪೂಜೆಯ ವೈಶಿಷ್ಟ್ಯ ಏನಂತಂದ್ರೆ, ಆ, ಕೇದಾರನಾಥನ ದೇವಸ್ಥಾನ ಬಾಗಿಲು ತೆಗೆದ ಮೇಲೆ ಗುರುಗಳು ಆ, ತಮ್ಮ ಇದ್ದಂತಹ ಚಿನ್ನದ ಕಿರೀಟನ ಆ, ಕೇದಾರನಾಥನ ಶಿರದ ಮೇಲೆ ಇಡ್ತಾರೆ. ಮತ್ತೆ ಕೇದಾರನಾಥನ ಬಾಗಿಲು ಹಾಕಿದ ಮೇಲೆ ಮತ್ತೆ ಆ ಕಿರೀಟ ಗುರುಗಳ ಶಿರದ ಮೇಲೆ ಬರುತ್ತೆ. ಇದು ಇಡೀ ಭಾರತ ದೇಶದಲ್ಲಿ ಮತ್ತೆ ಹಿಂದೂ ಧರ್ಮದ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಬ್ಬರೇ ಒಬ್ಬರು ಜಗದ್ಗುರು ಯಾರಾದ್ರೂ ಇದ್ರೆ ಅದು ಕೇದಾರನಾಥ ಜಗದ್ಗುರು. ಪ್ರತಿ ವರ್ಷ ಆ ಕೇದಾರನಾಥನ ಶಿರದ ಮೇಲೆ ಇರ್ತಕ್ಕಂತಹ ಕಿರೀಟ ಧರಿಸಿ ಇಲ್ಲಿ ಪೂಜೆ ನಡೆಸ್ತಾರೆ. ಸುಮಾರು ಐದು ಗಂಟೆಗಳ ಕಾಲ ಒಂದ್ ಕಡೆ ಸಂಗೀತ ಆಡ್ತಾ ಇರ್ತಾರೆ, ಆಗ ಇಲ್ಲಿ ಆ, ಇಷ್ಟಲಿಂಗ ಪೂಜೆ ನಡೀತಾ ಇರುತ್ತೆ. ಇದು ಅತ್ಯಂತ ವೈಶಿಷ್ಟ್ಯವಾದದ್ದು. ಏನಂತಂದ್ರೆ ಇಡೀ ಭಾರತದಲ್ಲಿ ಯಾರ್ಯಾರಿಗೆ ಕೇದಾರನಾಥ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ಕೇದಾರನಾಥನ ಶಿ- ಕಿರೀಟವನ್ನ ದರ್ಶನ ಮಾಡಿ ಕೇದಾರನಾಥ ದರ್ಶನ ಆದಷ್ಟೇ ಖುಷಿ ಆಗ್ತದೆ ಎಲ್ರಿಗೂ, ಅಷ್ಟೇ ಒಂದು ಪ್ರಾಮುಖ್ಯತೆ ಇದೆ. ಸಂಜೆ ಧಾರ್ಮಿಕ ಸಭೆಯಲ್ಲಿ ಹಲವು ರಾಜಕೀಯ ಧುರೀಣರು, ಸಾಹಿತಿಗಳು ಮತ್ತೆ ಸಮಾಜದ ಹಲವಾರು ಶಿವಾಚಾರ್ಯ ಗುರು ಗುರುಗಳು ಇಲ್ಲಿ ಧರ್ಮ ಧರ್ಮೋಪದೇಶ ಮಾಡಿ ಇದು ಟೋಟಲಿ ಧರ್ಮ ಸಂದೇಶ, ಧರ್ಮ ಪ್ರಚಾರ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ನಿಜ.
ಎರಡು ದಿನದ ಕಾರ್ಯ ನಡೆಯುತ್ತೆ. ಕಳೆದ ಹನ್ನೊಂದು ವರ್ಷದಿಂದ ಇದು ಎರಡು ದಿನದ ಕಾರ್ಯ ನಡ್ಕೊಂಡ್ ಬರ್ತಾ ಇದೆ. ಇದು ಹನ್ನೆರಡು ಶ್ರೀ ಹಿಮವತ್ ಕೇದಾರ್ ಪೂಜಾ ಸಮಿತಿಯಿಂದ ಒಂದು ರಿಜಿಸ್ಟರ್ ಸಂಸ್ಥೆ ಇದೆ. ಈ ಸಂಸ್ಥೆಯ ವತಿಯಿಂದ ಎಲ್ಲ ಸಂಸ್ಥೆಯ ಸಕಲ ನಿರ್ದೇಶಕರು, ನಮ್ದು ರಿಜಿಸ್ಟರ್ ಸಂಸ್ಥೆ, ಎಲ್ಲ ನಿರ್ದೇಶಕರ ಸಹಕಾರ, ಅದು ದಾನಿಗಳ ಸಹಕಾರ, ಭಕ್ತರ ಸಹಕಾರದಿಂದ ನಿರಂತರವಾಗಿ ನಡ್ಕೊಂಡ್ ಬರ್ತೀವಿ. ಕಾರ್ಯಕ್ರಮ ಇಂಡಿವಿಜುವಲ್ ಆಗಿ ನಡೆಯುತ್ತೆ.
ಸರಿ ಸರ್, ಇವತ್ತು ಪ್ರಮುಖರು.
ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಬತ್ತಾ ಇದ್ದೀರಾ ಸರ್? ಎಷ್ಟು ವರ್ಷದಿಂದ ಮಾಡ್ಕೊಂಬತ್ತಾ ಇದ್ದೀರಾ?
ಹನ್ನೊಂದು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಇದು ಹನ್ನೆರಡು. ಸೋಮಣ್ಣನವರು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಅದಲ್ಲೇ ನಮ್ಮ ಇವರು ಸಿ ಕೆ ರಾಮಮೂರ್ತಿ ಅವರು ಎಂ ಎಲ್ ಎ ಅವರು ಬರ್ತಿದ್ದಾರೆ. ಹಾಗೂ ಡಿ ಎಸ್ ಮ್ಯಾಕ್ಸ್ ದಯಾನಂದ ಅಂತ ವ್ಯವಸ್ಥಾಪಕ ನಿರ್ದೇಶಕರು, ಅವರಿಗೆ ಗುರುಗಳಿಂದ ಒಂದು ಪದವಿ ಪ್ರದಾನ ಇಟ್ಕೊಂಡಿದ್ದಾರೆ. ಮಹಾದಾನಿಗಳು ಅವರು.
ಎಷ್ಟು ಸ
ಸಮಾಜದಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳು ಸಹ ನಮ್ಗೆ ಕೈಗೂಡಿಸಿದಾವೆ.
ಸರಿ, ಹಾಂ.
ಅದಲ್ಲದೆ ಭಕ್ತರ ಸಹಕಾರನೂ ಇದೆ ಸರ್.
ವೀರಶೈವ ಮಹಾಸಭಾದವ್ರದ್ದು ಸಹಕಾರ.
ಮಹಾಸಭಾದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವು ಇನ್ನು ಸರ್, ನನ್ನ ಹೆಸರು ಶಿವಪ್ರಕಾಶ್ ಅಂತ, ಈ
ಪರಿಚಯ ಮಾಡ್ಕೊಳ್ಳಿ.
ಅಧ್ಯಕ್ಷರು.
ಸಂಸ್ಥೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಶುರು ಆಗ್ಬೇಕಾದ್ರೆ ನಮ್ಮ ಲಿಂಗೈಕ್ಯ ಬಿಜ್ಜಳ್ಳಿ ನಾಗಣ್ಣವರು, ಆಮೇಲೆ ತೋವಾ ರೇವಣ್ಣವರು, ಲಿಂಗೈಕ್ಯ ತೋವಾ ರೇವಣ್ಣವರು ಅಂತಿದ್ರು. ಅವರೆಲ್ಲ ಈ ಈ ಸಂಸ್ಥೆಗೆ ಸ್ತಂಭಗಳಿದ್ದಾಗೆ ಅವರು ಶುರು ಮಾಡಿದ್ದು. ಈ ರೀತಿ ಒಂದು, ಯಾಕಂದ್ರೆ ಇಂಥ ಒಂದು ಕಾರ್ಯ ಎರಡು ದಿವಸ ನಡಿಬೇಕಂತಂದ್ರೆ ಬಹಳ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷರು ಇರ್ಬೋದು. ಯಾಕಂದ್ರೆ ಆ ದಾನಿಗಳಿಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಈ ತರ ಎರಡು ದಿವಸ ಬೆಳಗ್ಗೆ ತಿಂಡಿ, ಊಟ, ಮತ್ತೆ ರಾತ್ರಿ ಪ್ರಸಾದ ಇಷ್ಟಕ್ಕೂ. ಆದ್ರೆ ಇಲ್ಲಿ ಹಂಗಲ್ಲ, ನಾವು ಹನ್ನೆರಡು ವರ್ಷಗಳಿಂದ ಒಬ್ಬಟ್ಟುಟನೇ ಹಾಕ್ಸ್ಕೊಂಡ್ ಬರ್ತಾ ಇದೀವಿ. ಅದು ಗುರುಗಳ ಆದೇಶ. ಆ ಕೇದಾರನಾಥ ಮತ್ತೆ ನಮ್ಮ ಜಗದ್ಗುರುಗಳು ಅವರಿಬ್ಬರು ಆಶೀರ್ವಾದದಿಂದ ಈ ಕಾರ್ಯಕ್ರಮ ಸತತವಾಗಿ ಯಾವುದೇ ಒಂದು ಕುಂದು ಕೊರತೆ ಇಲ್ದಂಗೆ ನಡೀತಾ ಇದೆ. ಇದೇ ರೀತಿ ಸಹಕಾರ ಎಲ್ಲರೂ ಕೊಟ್ಟು ನಮ್ಮ ನೆಕ್ಸ್ಟ್ ಈ ಜನರೇಷನ್ ಏನಿದೆ, ಮುಂದಿನ ನಮ್ಮ ಮಕ್ಕಳು ಎಲ್ಲರೂ ಇದೇ ತರ ನಡ್ಸ್ಕೊಂಡೋಗಿ. ಯಾಕೆಂತಂದ್ರೆ ಕೇದಾರನಾಥಕ್ಕೆ ಹೋಗಿ ಬರೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಗೌರಿ ಕುಂಡ್ಗೆ ಹೋಗಿ ಗೌರಿ ಕುಂಡಿಂದ ಹದ್ನಾಲ್ಕು ಕಿಲೋಮೀಟರ್ ನಡಿಬೇಕಾಗತ್ತೆ. ಸೊ ಹದ್ನಾಲ್ಕು ಕಿಲೋಮೀಟರ್ ನಡ್ಕೊಬಂದು ಪ್ರತಿ ವರ್ಷನೂ ಆ, ಆ ಕಿರೀಟನ ನಾಲ್ಕು ದಿವಸ ಟ್ರೆಕ್ಕಿಂಗ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ನಾಲ್ಕು ದಿವಸ ಬೆಟ್ಟ ಹತ್ಕೊಂಡು ನಾನು ಒಂದ್ಸಲ ಲಾಸ್ಟ್ ಇಯರು ನಾನು ಕುಟುಂಬ ಸಮೇತರಾಗಿ ಹೋಗಿ ಬಂದಿದ್ದೀನಿ. ಯಾಕಂದ್ರೆ ಆ ಪುಣ್ಯ ಎಲ್ಲರಿಗೂ ಸಿಗೋದಿಲ್ಲ. ಯಾಕಂದ್ರೆ ನಾಲ್ಕು ದಿವಸ, ಹೌದೌದು.
ಅದು ಇದೆಯಲ್ಲ.
ಸೊ ಉಖಿಮಠ ಉಖಿಮಠ ಅಂತಿದೆ, ಅಲ್ಲಿ ಇರೋದು. ಉಖಿಮಠದಿಂದ ಮೇಲ್ಗಡೆ ಕೇದಾರನಾಥಕ್ಕೆ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ಅದಲ್ದಿರ ಪಂಚಕೇದಾರ ಅಂತಿದೆ. ಸೊ ಈ ಟ್ರೆಕ್ಕಿಂಗ್ ಎಲ್ಲ ಮಾಡುವಂಥವ್ರು ಆ ಬರೀ ಒಂದಕ್ಕೆ ಜನರಿಗೆ ಸಹ ಜನಸಾಮಾನ್ಯರಿಗೆ ಬರೀ ಒಂದೇ ಕೇದಾರ ಮಾತ್ರ ಗೊತ್ತು. ಆದ್ರೆ ಅಲ್ಲಿ ಪಂಚಕೇದಾರ ಅಂತಿದೆ. ಅದು ಕೂಡ ಬಹಳಷ್ಟು ಆಕರ್ಷಣೀಯವಾಗಿದೆ. ಈ ಕೇದಾರನಾಥ್ ದೇವಸ್ಥಾನ ಇತಿಹಾಸ ನೋಡಿದ್ರೆ ಪಾಂಡವರು ಕಟ್ಸಿರೋದು. ಎರಡ್ ಸಾವಿರದ ಹದಿಮೂರಲ್ಲಿ ನಡೆದಂತ ಈ ಜಗ ಜಲಪ್ರಳಯದಲ್ಲಿ ಎಂತೆಂತ ದೇ ಎಷ್ಟೆಷ್ಟು ಅನಾಹುತ ಆಯ್ತು. ಆದ್ರೆ ದೇವಸ್ಥಾನಕ್ಕೆ ಒಂಚೂರು ಕೂಡ ಹಾನಿ ಆಗ್ಲಿಲ್ಲ. ಆ ದೇವ್ ಪವಾಡ ಪುರುಷರು ನಮ್ಮ ಗುರುಗಳು. ಯಾಕಂದ್ರೆ ನೋಡಿ, ಶಿವಪೂಜೆ ತುಂಬಾ ಜನ ಜಗದ್ಗುರುಗಳು ಮಾಡ್ತಾರೆ. ಆದ್ರೆ ನಾಲ್ಕು ಗಂಟೆ ಮಾಡ್ತಕ್ಕಂತ ಶಿವಪೂಜೆ, ಆಮೇಲೆ ಅವ್ರ ಕಣ್ಣಲ್ಲಿ ಇರ್ತಕ್ಕಂಥ ಹೊಳಪು ನಾನು ಇದುವರೆಗೂ ಯಾರಲ್ಲೂ ಕಂಡಿಲ್ಲ. ಸೊ ನಾವು ಹನ್ನೆರಡು ವರ್ಷದಿಂದ ಏನಪ್ಪಾ ಅಂತಂದ್ರೆ ಆ ಪುಣ್ಯನ, ಪಾಸಿಟಿವ್ ಎನರ್ಜಿ ಏನಿದೆ ಗುರುಗಳಲ್ಲಿ, ಅದನ್ನ ಎಲ್ಲಾರ್ಗು ಹಂಚ್ತಾ ಇದೀವಿ ನಾವು ಕೂಡ ಸೇರ್ಕೊಂಡು. ಆ, ಈ ರೀತಿ ಬಹಳಷ್ಟು ಆ, ಜನರ ಸಹಾಯದಿಂದ ನಾವು ಈ ಕಾರ್ಯಕ್ರಮ ಮಾಡ್ತೀವಿ.
ತಮ್ಮ ಹೆಸರು ಹೇಳಿ.